Welcome back to my YouTube channel. ನಟಿ ರಶ್ಮಿಕಾ ಮಂದಣ್ಣ ಹಾಗೂ ವಿಜಯ್ ದೇವರಕೊಂಡ ಇವರ ಮದುವೆ ಎಲ್ಲ ಕಡೆನೂ ಸುದ್ದಿ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿರೋದಂತೂ ನಿಜ. ಅಕ್ಟೋಬರ್ ತಿಂಗಳಲ್ಲಿ ಸೀಕ್ರೆಟಾಗಿ ನಿಶ್ಚಿತಾರ್ಥ ಮಾಡಿಕೊಂಡಿರೋಂತಹ ಈ ಜೋಡಿ ಇದೇ ತಿಂಗಳ ಫೆಬ್ರವರಿ 26ಕ್ಕೆ ಮದುವೆ ಆಗ್ತಾರೆ ಅಂತಲೂ ಕೂಡ ಸುದ್ದಿಯಾಗಿತ್ತು. ಹಾಗೆಯೇ ಉದಯಪುರ ಪ್ಯಾಲೇಸ್ನಲ್ಲಿ ಇವರ ಮದುವೆ ಅದ್ಧೂರಿಯಾಗಿ ನಡೆಯಲಿದೆ ಅಂತಲೂ ಕೂಡ ಸುದ್ದಿಯನ್ನು ಕೇಳಿದ್ವಿ. ಆದರೆ ಈ ಒಂದು ಮದುವೆ ಹಿಂದೆ ಅಂದರೆ ಫೆಬ್ರವರಿ 2ನೇ ತಾರೀಕೆ ನಡೆದಿದೆ ಅಂತಲೂ ಕೂಡ ಸುದ್ದಿ ವೈರಲ್ ಆಗ್ತಿರೋ ಅಂಥದ್ದು. ಕಾರಣ ಏನು ಅಂತೇಳಿ ನೋಡೋದಾದರೆ, ಉದಯಪುರ ಪ್ಯಾಲೇಸ್ನಲ್ಲಿ ವಿಸಿಟ್ ಮಾಡಿದಂತಹ ಇಬ್ಬರು ಯುವತಿಯರು ಮದುವೆ ಸಿದ್ಧತೆಯ ವಿಡಿಯೋವೊಂದನ್ನು ಶೇರ್ ಮಾಡಿದ್ದಾರೆ. ಈ ವಿಡಿಯೋ ಇವಾಗ ಸೋಷಿಯಲ್ ಮೀಡಿಯಾದಾದ್ಯಂತ ವೈರಲ್ ಆಗ್ತಿದ್ದು, ತಕ್ಷಣವೇ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ನಟಿ ರಶ್ಮಿಕಾ ಹಾಗೂ ವಿಜಯ್ ದೇವರಕೊಂಡ ಅವರ ಮದುವೆ ಸುದ್ದಿ ಎಲ್ಲರೂ ಕೂಡ ಮಾತನಾಡುವಂಥದ್ದಾಗಿದೆ. ಅಷ್ಟೇ ಅಲ್ಲದೆ ವಿಡಿಯೋದಲ್ಲಿ ಫೆಬ್ರವರಿ 2ನೇ ತಾರೀಕೆ ಮದುವೆ ಆಗಲಿದೆ ಅಂತಲೂ ಕೂಡ ಸೂಚನೆಯನ್ನು ಕೊಡಲಾಗಿದೆ. ರಶ್ಮಿಕಾ ಮಂದಣ್ಣ ಹಾಗೆಯೇ ವಿಜಯ್ ದೇವರಕೊಂಡ ಅವರು ಈ ಸುಳುವಿನ ಬಗ್ಗೆ, ಈ ಸುದ್ದಿಯ ಬಗ್ಗೆ ಯಾವುದೇ ಒಂದು ಗುಟ್ಟನ್ನು ಕೂಡ ಬಿಟ್ಟುಕೊಡದೆ ಸೀಕ್ರೆಟಾಗಿ ಮದುವೆ ಆಗ್ತಿದ್ರ ಅನ್ನೋದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರೋವಂತಹ ವಿಷಯ. ಸೊ ಇವರಿಬ್ಬರ ಜೋಡಿ ಎಲ್ಲರೂ ಮೆಚ್ಚುವಂಥದ್ದು, ಹಾಗೆಯೇ ತುಂಬ ಕ್ಯೂಟಾಗಿ ಇದೆ. ಆಮೇಲೆ ಮದುವೆ ಆದರೆ ಚೆನ್ನಾಗಿರುತ್ತೆ ಅನ್ನೋದು ಕೂಡ ಕೆಲವರ ಅಭಿಪ್ರಾಯ. ಸೊ ಆದರೆ ಗುಟ್ಟಾಗಿ ಮದುವೆ ಆಗೋದಂಥದ್ದು ಏನಿದೆ ಅನ್ನೋದು ಕೂಡ ಕೆಲವರ ಒಂದು ಅಭಿಪ್ರಾಯ ಆಗಿದೆ. ಸೊ ಈ ಫೋಟೋಸು ಹಾಗೆಯೇ ವೀಡಿಯೋಸ್ ಕೂಡ ನೋಡಿದ್ರೆ ಸೊ ಫೆಬ್ರವರಿ 2ನೇ ತಾರೀಕು ಅಂದರೆ ಹಿಂದೆ ಮದುವೆ ಆಗಿದೆಯಾ ಅನ್ನೋದು ಕೂಡ ಒಂದು ಸುದ್ದಿಗೆ ಗ್ರಾಸವಾಗಿರೋವಂಥದ್ದು. ಏನೇ ಆಗಲಿ, so wish the happy married life ಅಂತ ಹೇಳ್ತಾ, ಸೊ ಒಳ್ಳೆಯದಾಗಲಿ ಇಬ್ಬರಿಗೂ. ಸೊ ಫೈನಲಿ ಮದುವೆ ಫೆಬ್ರವರಿ 2ನೇ ತಾರೀಕು ಅಂತಲೇ ಕೂಡ ಸೊ ಸುದ್ದಿ ಆಗ್ತಾ ಇರೋದು. So congratulation both are you. So ಈ ಫೋಟೋಸ್ ಎಲ್ಲ ಎಂಗೇಜ್ಮೆಂಟಿನ ಒಂದು ಫೋಟೋಸ್ ಆಗಿರುತ್ತೆ. ಸೊ ಏನೇ ಆಗಲಿ ಅಭಿಮಾನಿಗಳಿಗೆ ಹೇಳ್ದೇನೆ ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು, ತಕ್ಷಣವೇ ಮದುವೆ ಆಗ್ತಿರೋದು. Anyway, all the very best, happy married life ಅಂತ ಹೇಳ್ತಾ ಇವರಿಬ್ಬರ ಜೀವನ ಸುಖಬಾಳು ತುಂಬಾ ಚೆನ್ನಾಗಿರಲಿ ಅಂತೇಳಿ ಆಶಿಸೋಣ ಎಲ್ಲರೂ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಒಂದಿಗೆ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ.